ಖಾನಾಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಟಿಕೆಟ್ ಆಕಾಂಕ್ಷಿ BJP Young leader Dilip Kumar with journalist Basavaraju face to face ಸಂದರ್ಶನ.
ನಮ್ಮ ಮನೆ ಒಡಿಲಿಕ್ಕೆ ಕಾಂಗ್ರೆಸ್ ಪಕ್ಷದವ್ರು ಬಹಳ ಪ್ರಯತ್ನ ಮಾಡ್ತಾರೆ.
ತಾವು ಬಿಜೆಪಿ ಪಕ್ಷದಿಂದ ಟಿಕೆಟ್ ಆಕಾಂಕ್ಷಿಯಾಗಿದ್ದೀರಾ. ಖಾನಾಪುರದ ಬಗ್ಗೆ ಏನ್ ಅನ್ಸುತ್ತೆ ನಿಮಗೆ? ನಿಜವಾಗೂ ಪ್ರಾಮಾಣಿಕವಾಗಿ ನಿಮ್ಮ ಪರವಾಗಿ ದುಡಿತಾರೆ ಅಂತ ನಂಬಿಕೆ ಇದೆಯಾ ನಿಮಗೆ?
ಅದು ಭಾರತೀಯ ಜನತಾ ಪಕ್ಷ ನೋಡ್ಕೋತಾರೆ. ಟಿಕೆಟ್ ಅನೌನ್ಸ್ ಆಗಿದ್ದ ಮಾರನೇ ದಿನ ಎಲ್ಲರೂ ಒಂದು ಸಭೆ ಮಾಡ್ತೇವೆ. ಯಾರಿಗೂ ಬೇಜಾರಾಗದಿರೋ ಹಂಗೆ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ನಾವೆಲ್ಲ ಸೇರಿ ದುಡಿತೀವಿ.
ಹೌದು, ಬೆಳಗಾವಿ ಜಿಲ್ಲೆಯ ಖಾನಾಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಟಿಕೆಟ್ ಆಕಾಂಕ್ಷಿ ಹಾಗೂ ಸಮಾಜ ಸೇವಕ ದಿಲೀಪ್ ಕುಮಾರ್ ಅವರೊಂದಿಗೆ ಕ್ಷೇತ್ರದ ಅವರ ಸ್ಪರ್ಧೆ, ಸಂಘಟನೆ ಸೇರಿದಂತೆ ಹಲವಾರು ವಿಷಯಗಳ ಬಗ್ಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಅವರು ಮುಕ್ತವಾಗಿ ಸಂದರ್ಶನವನ್ನ ಮಾಡಿದ್ದಾರೆ.
ಎದುರಾಳಿ ಪಕ್ಷ ಕಾಂಗ್ರೆಸ್ಗಿಂತ ಅವರಲ್ಲಿರ್ತಕ್ಕಂಥ ಕೆಲವು ಕ್ಯಾಂಡಿಡೇಟ್ಗಳೇ ಟಫ್ ಕಾಂಪಿಟೇಟರ್ ಅಂತಕ್ಕಂಥ ಸುದ್ದಿ ಇದೆ.
ಒಂದು ಮನೆ ಇದ್ದಂಗೆ ನಮ್ಮ ಮನೆ ಒಡಿಲಿಕ್ಕೆ ಕಾಂಗ್ರೆಸ್ ಪಕ್ಷದವ್ರು ಬಹಳ ಪ್ರಯತ್ನ ಮಾಡ್ತಾರೆ.
ತಾವು ಬಿಜೆಪಿ ಪಕ್ಷದಿಂದ ಟಿಕೆಟ್ ಆಕಾಂಕ್ಷಿಯಾಗಿದ್ದೀರಾ. ಖಾನಾಪುರದ ಬಗ್ಗೆ ಏನ್ ಅನ್ಸುತ್ತೆ ನಿಮಗೆ?
ಖಾನಾಪುರ ತಾಲೂಕು ಇವತ್ತು ಯಾವುದೇ ರೀತಿ ಅಭಿವೃದ್ಧಿ ನೋಡ್ದಿರೋ ಅಂಥ ತಾಲೂಕು. ಹೆಂಗಿದ್ರು ಈ ಬಾರಿ ಕಾಂಗ್ರೆಸ್ನವ್ರನ್ನ ಮನೆಗೆ ಕಳಿಸ್ತಾರೆ. ನಮ್ಮನ್ನು ಬೇರೆ ಮಾಡೋ ಪ್ರಯತ್ನ ಮಾಡಬೇಡಿ, ಅದರಿಂದ ನಿಮ್ಗೇನು ಸಿಗಲ್ಲ.
ನಿಮ್ಮ ಒಂದು ನೇರ ಎದುರಾಳಿ ಯಾರು ಸರ್? ಏನ್ ಕಾಂಗ್ರೆಸ್ ಅಥವಾ JDS ಅಥವಾ MES?
ನೇರ ಎದುರಾಳಿ ಬಂದು ಈಗ ಭ್ರಷ್ಟಾಚಾರ ಮಾಡ್ತೀರಲ್ಲ ಕಾಂಗ್ರೆಸ್ ಪಕ್ಷ, ಬ್ರಿಟಿಷ್ ಪಕ್ಷ.
ಎಲ್ಲಾ ನಾಯಕರುಗಳು, ಎಲ್ಲಾ ಟಿಕೆಟ್ ಆಕಾಂಕ್ಷಿಗಳು, ಎಲ್ಲಾ ಪದಾಧಿಕಾರಿಗಳು ನಿಜವಾಗೂ ಪ್ರಾಮಾಣಿಕವಾಗಿ ನಿಮ್ಮ ಪರವಾಗಿ ದುಡಿತಾರೆ ಅಂತ ನಂಬಿಕೆ ಇದೆಯಾ ನಿಮಗೆ?
ಅದು ಭಾರತೀಯ ಜನತಾ ಪಕ್ಷ ನೋಡ್ಕೋತದೆ. ಟಿಕೆಟ್ ಅನೌನ್ಸ್ ಆಗಿದ್ದ ಮಾರನೇ ದಿನ ಎಲ್ಲರೂ ಒಂದು ಸಭೆ ಮಾಡ್ತೇವೆ. ಯಾರಿಗೂ ಬೇಜಾರಾಗದಿರೋ ಹಂಗೆ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ನಾವೆಲ್ಲ ಸೇರಿ ದುಡಿತೀವಿ.
ನಮಸ್ಕಾರ. ನಮ್ಮ ಪತ್ರಿಕಾ ಸಮೂಹಕ್ಕೆ ವಿಶೇಷವಾಗಿ ಬೆಳಗಾವಿ ಜಿಲ್ಲೆ ಅಂದ ತಕ್ಷಣ ಅತ್ಯಂತ ಒಂದು ರೀತಿ ಇಡೀ ರಾಜ್ಯದಲ್ಲಿ ಅತ್ಯಂತ ಭೌಗೋಳಿಕವಾಗಿ ದೊಡ್ಡ ತಾಲೂಕು ಖಾನಾಪುರ ತಾಲೂಕು. ಸಾಕಷ್ಟು ಖಾನಾಪುರ ತಾಲೂಕು ಸಹ ಸಾಕಷ್ಟು ಒಂದು ರೀತಿ ರಾಜಕೀಯವಾಗಿ ಅತ್ಯಂತ ಪ್ರಮುಖ ಸ್ಥಾನ ಪಡೆದಿದೆ. ಇಂಥ ಸಂದರ್ಭದಲ್ಲಿ ಈ ಬಾರಿ ಬರ್ತಕ್ಕಂಥ ಅಸೆಂಬ್ಲಿ ಚುನಾವಣೆ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ರಾಷ್ಟ್ರೀಯ ಪಕ್ಷಗಳಿಂದ ಟಿಕೆಟ್ ಆಕಾಂಕ್ಷಿಗಳಾಗಿ ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿ BJPಯಿಂದ ಸಾಕಷ್ಟು ಒಂದು ರೀತಿ ಆಕಾಂಕ್ಷಿಗಳ ಪಟ್ಟಿನೇ ಇದೆ. ಇಂಥ ಸಂದರ್ಭದಲ್ಲಿ ತನ್ನ ಸಮಾಜ ಸೇವೆ ಮೂಲಕ, ವಿಶೇಷವಾಗಿ ಜನಪರ ಕೆಲಸಗಳ ಮೂಲಕ ಒಂದು ರೀತಿ ಜನಗಳ ತಳಮಟ್ಟದ ಜನತೆಯನ್ನು ತಲುಪಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಪಕ್ಷಾತೀತವಾಗಿ ಸಾಕಷ್ಟು ಒಂದು ರೀತಿ ಇಷ್ಟಪಡ್ತಕ್ಕಂಥ ವ್ಯಕ್ತಿ ಎ ದಿಲೀಪ್ ಕುಮಾರ್ ಅವರು. ವಿಶೇಷವಾಗಿ ಇವರು ಸಹ ಅಸೆಂಬ್ಲಿ ಚುನಾವಣೆಗೆ BJP ticket ಕೇಳಿದರೆ. ಇದ್ರ ಜೊತೆಗೆ ವಿಶೇಷವಾಗಿ ಸಾಕಷ್ಟು ಜನಪರ ಕೆಲಸ ಮಾಡಬೇಕು, ಅಲ್ಲಿರ್ತಕ್ಕಂಥ ಅಭಿವೃದ್ಧಿ ಪರ ಕೆಲಸಗಳು ಕಾಳಜಿ ಹೊಂದಿದ್ದಾರೆ. ಸ್ವತಃ ನಮ್ಮ ಪತ್ರಿಕಾ ಸಮೂಹಕ್ಕೆ ದಿಲೀಪ್ ಕುಮಾರ್ ಅವರು ಸಿಕ್ಕಿದ್ದಾರೆ. ಸರ್ ನಮಸ್ಕಾರ, ನಮ್ಮ ಪತ್ರಿಕಾ ಸಮೂಹಕ್ಕೆ ಸ್ವಾಗತ ಸರ್ ತಮಗೆ. ಸರ್ ಹೇಳಿ ಸರ್, ತಾವು ಸಾಕಷ್ಟು ಇನ್ನ ಯುವಕರಿದ್ದೀರಾ. ಇಂಥ ಸಂದರ್ಭದಲ್ಲಿ ಸಾಕಷ್ಟು ಖಾನಾಪುರ ಅಂದಿದ ತಕ್ಷಣ ಸಾಕಷ್ಟು ಒಂದು ರೀತಿ ಭೌಗೋಳಿಕವಾಗಿ ದೊಡ್ಡದು. ತಾವು ಬಿಜೆಪಿ ಪಕ್ಷದಿಂದ ಟಿಕೆಟ್ ಆಕಾಂಕ್ಷಿಯಾಗಿದ್ದೀರಾ. ಖಾನಾಪುರದ ಬಗ್ಗೆ ಏನ್ ಅನ್ಸುತ್ತೆ ನಿಮಗೆ?
ಖಾನಾಪುರ ತಾಲೂಕು ಇವತ್ತು ಯಾವುದೇ ರೀತಿ ಅಭಿವೃದ್ಧಿ ನೋಡ್ದಿರೋಂಥ ತಾಲೂಕು. ಖಾನಾಪುರ ತಾಲೂಕಲ್ಲಿ ಶಿಕ್ಷಣ ಕೊರತೆ ಇದೆ, ರಸ್ತೆ ಕೊರತೆ ಇದೆ, ಯಾವುದೇ ರೀತಿ ಸೌಲಭ್ಯ ಇಲ್ಲ, ಅಭಿವೃದ್ಧಿ ವಂಚಿತವಾಗಿರುವಂಥ ತಾಲೂಕು.
ಅಲ್ಲ ಸರ್, ಈಗ ಖಾನಾಪುರ್ ಬರೀ ಅಭಿವೃದ್ಧಿ ವಂಚಿತ ಆಗಿದೆ. ಖಾನಾಪುರದ ಬಗ್ಗೆ ವೈಶಿಷ್ಟ್ಯತೆ ಬಗ್ಗೆ ಮತ್ತೆ ಏನ್ ಅನ್ಸುತ್ತೆ ನಿಮಗೆ ಖಾನಾಪುರ ಅಂದ್ರೆ?
ಖಾನಾಪುರ ಅಂದರೆ ಮೊದಲನೇದಾಗಿ ನನಗೆ ಗುರುತು ಜ್ಞಾಪಕ ಬರೋದಂದರೆ ಸಂಗೊಳ್ಳಿ ರಾಯಣ್ಣ ಮತ್ತು ಛತ್ರಪತಿ ಶಿವಾಜಿ.
ಯಾಕೆಂದರೆ ಗಂಡು ಮೆಟ್ಟಿದ ಬೆಳಗಾವಿ, ಅದರಲ್ಲಿ ಖಾನಾಪುರ ಸಂಗೊಳ್ಳಿ ರಾಯಣ್ಣವ್ರನ್ನ ಹ್ಯಾಂಗ್ ಮಾಡಿದಂಥ ಊರು ಕೂಡ ನಮ್ಮಲ್ಲೇ ಖಾನಾಪುರ ತಾಲೂಕಲ್ಲಿದೆ. ಭಾಳ ಇತಿಹಾಸ ಇರುವಂಥ ತಾಲೂಕು ನಮ್ಮ ಖಾನಾಪುರ ತಾಲೂಕು.
ಈಗ ಬಿಜೆಪಿ ಪಕ್ಷದಿಂದ ತಾವು ಸಹ ಟಿಕೆಟ್ ಆಕಾಂಕ್ಷಿ. ವಿಶೇಷವಾಗಿ ದಿಲೀಪ್ ಕುಮಾರ್ ಅವರ ಕೆಲಸಗಳನ್ನ ಒಂದ್ ರೀತಿ ಖಾನಾಪುರ ಜನತೆ ಸಾಕಷ್ಟು ಪಕ್ಷಾತೀತವಾಗಿ ಸ್ವೀಕಾರ ಮಾಡಿದ್ದಾರೆ, ಪಕ್ಷಾತೀತವಾಗಿ. ಆದರೆ ಇಲ್ಲ ಒಂದ್ ಕಡೆ ಬಿಜೆಪಿ ಪಕ್ಷದಿಂದ ಟಿಕೆಟ್ ಆಕಾಂಕ್ಷಿ ಆಗಿದ್ದಾರೆ. ಸಾಕಷ್ಟು ಒಂದ್ ರೀತಿ ಜಾತ್ಯತೀತವಾಗೂ ಸಹ ತುಂಬಾ ಇಷ್ಟಪಡ್ತಕ್ಕಂಥ ವ್ಯಕ್ತಿ ದಿಲೀಪ್ ಕುಮಾರ್ ಅವರು. ಇದೆಲ್ಲ ಒಂದ್ ಕಡೆ ದಿಲೀಪ್ ಕುಮಾರ್ ಅವರು ಬಿಜೆಪಿಯಿಂದ ಟಿಕೆಟ್ ಆಕಾಂಕ್ಷಿ ಆಗಿರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಸಾಕಷ್ಟು ಕೆಲವು ಬೆಂಬಲಿಗರಿಂದ ಸರಿತಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಸರ್.
ನೋಡ್ರಿ, ಈಗ BJP ನನಗೆ ಬೆಳಗಾವಿ ಜಿಲ್ಲಾ ಸಹ ಪ್ರಭಾರಿಯನ್ನಾಗಿ ನೇಮಕ ಮಾಡಿದೆ. OBC Morcha ಮತ್ತು ರಾಜ್ಯ ಸಂಯೋಜಕನಾಗಿ ಕೆಲಸ ಮಾಡ್ತಾಯಿದ್ದೆ. ಭಾರತೀಯ ಜನತಾ ಪಕ್ಷ ನಮಗೆ ಈ ಖಾನಾಪುರ ತಾಲೂಕು ಟಿಕೆಟ್ ಕೊಟ್ಟರೆ ನಾನು ಸ್ಪರ್ಧೆ ಮಾಡ್ತೀನಿ, ಇಲ್ಲ ಅಂದರೆ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಯಾರಿಗೆ ಟಿಕೆಟ್ ಕೊಟ್ಟರೂ ಕೂಡ ನಾನು ಪಕ್ಷದ ಸಿದ್ಧಾಂತಗಳಿಗೆ ಬದ್ಧನಾಗಿರ್ತೇನೆ.
ಸರ್ ಓಕೆ, ಈಗ ನಿಮ್ಗೆ ಬಿಜೆಪಿ ಒಂದು ಪ್ರಮುಖ ಜವಾಬ್ದಾರಿ ಕೊಟ್ಟಿದೆ ಈ ಕಡೆ ಭಾಗದಲ್ಲಿ, ಓಕೆ. ಆದರೆ ಇತ್ತೀಚೆಗೆ ಬಿಜೆಪಿ ಒಂದು ಟಿಕೆಟ್ ಆಕಾಂಕ್ಷಿಗಳ ಪಟ್ಟಿಲಿ ಯಾಕೆ ಮುಂಚೂಣಿಗೆ ಬಂತು ಸರ್? ಒಂದ್ ಕಡೆ ಪ್ರಮೋದ್ ಪೂಜಾರಿ, ಒಂದ್ ಕಡೆ ವಿಠಲ್ ಹಲಗೇಕರ್, ಒಂದ್ ಕಡೆ ಡಾಕ್ಟರ್ ಸೊನಾಲಿ ಸರ್ನೋಬತ್, ಒಂದ್ ಕಡೆ ಅರವಿಂದ್ ಪಾಟೀಲ್, ಇವರು ನಾಲ್ಕು ಜನರ ಮಧ್ಯೆ ನಿಮ್ದ ಹೆಸರು ತುಂಬಾ ಇದಾಗ್ತಾ ಇದೆ ಸರ್. ಯಾಕೆ ನೀವು ಬರೇ ಪ್ರಭಾರಿ ಮಾಡಿರ್ಲಿಲ್ಲ, ಜೊತೆಗೆ ಸಾಕಷ್ಟು ಜನನ ಈ ತರ ಸೆಳೆದ್ರಿ?
ಜನರು ನನ್ನ ಮೇಲೆ ಪ್ರೀತಿ ವಿಶ್ವಾಸ ಭಾಳಷ್ಟು, ಇಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡಿರೋದಕ್ಕೆ ನಾನು ಅವ್ರಿಗೆ ಭಾಳ ಋಣಿಯಾಗಿರ್ತೇನೆ. ನಾನು ಮಾಡೋ ಸೇವಾ ಕಾರ್ಯಕ್ರಮಗಳು ಅವರ ಮನಸ್ಸು ಮುಟ್ಟಿದೆ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೆ ಬಡವರಿಗೆ ನೂರಾನಿಯ.
ಅವ್ರ ಮನೆ ಮಗನಾಗಿ ಸ್ವೀಕಾರ ಮಾಡಿದ್ದಾರೆ. ಈಗ ಭಾರತೀಯ ಜನತಾ ಪಕ್ಷಕ್ಕೆ ಬಿಟ್ಟಿರೋದು, ಜನರ ಮನಸ್ಸು ಗೆದ್ದಂಥವ್ರಿಗೆ ಟಿಕೆಟ್ ಕೊಡ್ತಾರೆ, ಇಲ್ಲಾಂದರೆ ಯಾರಿಗೋ ಒಬ್ಬರಿಗೆ ಕೊಡಬೇಕು ಅನ್ನೋದು ಪಕ್ಷದ ಬಿಟ್ಟಿದ್ದು.
ರಾಷ್ಟ್ರೀಯ ಪಕ್ಷ ಬಿಜೆಪಿಗೆ ಎಲ್ಲೋ ಒಂದ್ ಕಡೆ ಸಾಕಷ್ಟು 10 ಜನಕ್ಕೂ ಹೆಚ್ಚು ಆಕಾಂಕ್ಷಿಗಳಿರ್ತಕ್ಕಂಥ ಏಕೈಕ ಕ್ಷೇತ್ರ ಅದು ಖಾನಾಪುರ ಕ್ಷೇತ್ರ. ಇನ್ನೂ ಕೆಲವರೆಲ್ಲ ಮುಂದೆ ಬರ್ತಾವ್ರೆ ಅಂತ ಸುದ್ದಿ ಇದೆ. ಏನ್ ಸರ್, ಇನ್ನ ಈ ಪಟ್ಟಿ ಜಾಸ್ತಿ ಆಗುತ್ತೋ ಅಥವಾ ಇಷ್ಟಕ್ಕೆ ಎಂಡ್ ಆಗುತ್ತೋ ಅಂತ?
ಪಟ್ಟಿ ಎಷ್ಟಾದರೂ ಟಿಕೆಟ್ ಒಬ್ಬರಿಗೆ.
ಯಾಕೆ ಅಷ್ಟೊಂದು ರಾಷ್ಟ್ರೀಯ ಪಕ್ಷದ ಮೇಲೆ ಅಷ್ಟೊಂದು ಪ್ರೀತಿನ?
ಇವತ್ತು ಕಾಂಗ್ರೆಸ್ ಪಕ್ಷ ಅವರ ನಾಯಕರ ಮಧ್ಯೆ ಇರೋ ಕಿತ್ತಾಟದಲ್ಲೇ ಅವ್ರ ಪಕ್ಷ ಹಾಳಾಯಿತು. ಅದರಿಂದ ಎಲ್ಲ ಪಕ್ಷ ತೊರೆದು BJP ಪಕ್ಷ ಸಿದ್ಧಾಂತಗಳನ್ನು ಇಷ್ಟಪಟ್ಟು ಈ ಪಕ್ಷದಲ್ಲಿ ನಾವಿದ್ರೆ ಈ ಭಾರತ ದೇಶ ನಮಗೆ ಮುಂದಿನ ಪೀಳಿಗೆಗಾಗಲಿ ಅದು ಎಲ್ಲ ರೀತಿ ಅಭಿವೃದ್ಧಿ ಆಗುವಂಥ ಸಾಧ್ಯತೆ ಇರೋದೇ ಭಾರತೀಯ ಜನತಾ ಪಕ್ಷ. ಅದರಿಂದ ಎಲ್ಲರೂ ಯಾವುದೇ ಪಕ್ಷ ಆಗಲಿ, 1, 2, 3 ಆ ಪಕ್ಷಗಳೆಲ್ಲ ಬಿಟ್ಟು ಭಾರತೀಯ ಜನತಾ ಪಕ್ಷದ ಕಡೆ ಎಲ್ಲರೂ ಬರ್ತಿದ್ದಾರೆ. ಎಲ್ಲರೂ ಅದರಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಟಿಕೆಟ್ ಆಕಾಂಕ್ಷಿಗಳು ಕೂಡ ಇದ್ದಾರೆ. ಕೊಟ್ಟಿಲ್ಲ ಅಂದ್ರೂ ಕೂಡ ನಾವು ಭಾರತೀಯ ಜನತಾ ಪಕ್ಷಕ್ಕೆ ದುಡಿತೇವೆ ಅನ್ನೋ ಒಂದು ಉತ್ಸಾಹನ ತೋರಿಸಿದ್ದಾರೆ.
ಈಗ ದಿಲೀಪ್ ಕುಮಾರ್ ಅವರಂದ್ರೆ ಮೂಲತಃ ಅವರೇನೋ ಕಟ್ಟ ಮೂಲ ಒಂದು ಬಿಜೆಪಿಗರು ಅಲ್ಲ. ಅವರ ಒಂದು ರಾಜಕೀಯ ಜೀವನ ನೋಡಿದ್ರೆ ಅವ್ರ ಹಿಂದೆ ಇದ್ದಾಗ 2019ರ ಹಿಂದೆ ಅವರು ಕಾಂಗ್ರೆಸ್ ಅಲ್ಲಿದ್ರು. ಆನಂತರ ಸಾಕಷ್ಟು ರಾಷ್ಟ್ರೀಯ ಪಕ್ಷಗಳ ಒಂದು ಸಿದ್ಧಾಂತಗಳ ಮೆಚ್ಚಿ ಬಿಜೆಪಿಗೆ ಬಂದ್ರು. ಆನಂತರ ರಾಜ್ಯ ಒಂದು ಬಿಜೆಪಿ ಘಟಕ ಅವ್ರಿಗೆ ಜವಾಬ್ದಾರಿ ಕೊಡುತ್ತೆ, ಪ್ರಭಾರ ಅಂತ ಹೇಳ್ಬಿಟ್ಟು. ಆನಂತರ ಖಾನಾಪುರದಲ್ಲಿ ತಮ್ಮದೇ ಆದ ಸಮಾಜ ಮೂಲಕ ಒಂದ್ ರೀತಿ ರೇಸಲ್ಲಿ, ಟಿಕೆಟ್ ರೇಸಲ್ಲಿ ತಾವು ಸಹ ಒಬ್ರು. ವಿಶೇಷವಾಗಿ ಖಾನಾಪುರ ಅಂತ ಬಂದಾಗ ಸಾಕಷ್ಟು ಸಮಸ್ಯೆಗಳಿದಾವೆ. ಏನ್ ಸರ್, ಭೌಗೋಳಿಕವಾಗಿ ಏನೇನ್ ಸಮಸ್ಯೆಗಳು ಇದಾವೆ ಮಂಚೂಣಿಯಾಗಿ?
ಹೌದು. ಮೊದಲನೇದಾಗಿ ನಾನು 2019ರಲ್ಲಿ ಮುಂಚೆ ಇದ್ದಿದ್ದ ಅದು ಕೆಟ್ಟ ಕನ್ಸಂದು ತಿಳ್ಕೊತೀನಿ. ಯಾಕೆಂದರೆ ಇವತ್ತು ನಾನು ಎಂಥ ಪಕ್ಷದಲ್ಲಿದ್ದೀನಿ ಅಂದರೆ ನಾನು ಅದನ್ನು ದೇವಸ್ಥಾನವಾಗಿ ನೋಡ್ತೇನೆ. ಯಾಕೆಂದರೆ ಇವತ್ತು ಮೋದಿಯವರು ಮಾಡ್ತಿರುವಂಥ ಜನಪರ ಎಷ್ಟು ಕಾಳಜಿ ಇಟ್ಕೊಂಡು ಮತ್ತು ಸೈನಿಕರಿಗಾಗಲಿ ನಮ್ಮ ಇವ್ರಿಗಾಗಲಿ ಪ್ರತಿಯೊಂದು ಜನರಿಗೆ ಮುಟ್ಟುವಂಥ ಕಾರ್ಯಕ್ರಮ ಮಾಡ್ತಿದ್ದಾರೆ. ಇಂಥ ಅವ್ರ ಕೆಳಗೆ ನಾವು ಒಬ್ಬರು ಈ ಪಕ್ಷದಲ್ಲಿ ಸದಸ್ಯರಾಗಿದ್ದೀವಿ ಅನ್ನೋದೇ ನಮ್ಗೆ ಹೆಮ್ಮೆ. ಅದರಲ್ಲಿ ನನ್ನ ತಂದೆ ಭಾರತೀಯ ಜನತಾ ಪಕ್ಷದವರು, 30 ವರ್ಷದಿಂದ ಅವರು ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದಾರೆ. ಅವರು ಮಗನಾಗಿ ನಾನು ಅವರು ದುಡಿಯೋ ಈ ಪಕ್ಷಕ್ಕೋಸ್ಕರ ದುಡ್ದಿರೋದು ನನ್ನ ಕಣ್ಣಾರೆ ನಾನು ನೋಡೀನಿ. ಮತ್ತು ಅವರು ನಮ್ಮ ನಾಯಕರು, ಭಾಳಷ್ಟು ನಾಯಕರು ಅವ್ರ ಕಷ್ಟ. ನಾನು ಮುಂಚೆ ಅನ್ಕೋತಿದ್ದೆ ಭಾರತೀಯ ಜನತಾ ಪಕ್ಷ ಭಾರತೀಯ ಜನತಾ ಪಕ್ಷ ಯಾಕೆ ಹಿಂಗೆ ಅನ್ಕೋತ. ನಾನು 2019ರಲ್ಲಿ ನಾನು ಈ ಪಕ್ಷಕ್ಕೆ ಕಾಲಿಟ್ಟ ಮೇಲೆ ನಾನೆಷ್ಟು ಬದಲಾಗಿದ್ದೀನಿ ಅನ್ನೋದು ನನಗೆ ಗೊತ್ತು. ಜನರಿಗೆ ಸೇವಾ ಕಾರ್ಯಕ್ರಮ, ನಿಜವಾದ ಸೇವಾ ಕಾರ್ಯಕ್ರಮ ಏನು ಅನ್ನೋದು ನನಗೆ ಈ ಪಕ್ಷ ಕಲಿಸ್ಕೊಟ್ಟಿದೆ. ಇವತ್ತು ನಿಮ್ಮ ಹತ್ರ ಎಷ್ಟೇ ದುಡ್ಡಿರಲಿ, ಎಷ್ಟೇ ಸಾಹುಕಾರಾಗಿ ಜನ ಸೇವೆಯಲ್ಲಿ ತೊಡಗಿಲ್ಲ ಅಂದರೆ ನಿಮ್ಗೆ ಆ ದುಡ್ಡೆಲ್ಲ ನಿಮಗೆ ಇದ್ದು ವೇಸ್ಟ್. ನಾನಿವಾಗ ಅದನ್ನು ಜನ ಸೇವೆಗೆ ಅಂತ ನಾನೆಷ್ಟು ದುಡಿತೀನೋ ಅದ್ರಲ್ಲಿ ಅರ್ಧ ನನ್ನ ಜನ ಸೇವೆಗೆ ಅಂತಲೇ ಇಟ್ಕೊಂಡಿದ್ದೀನಿ. ಆ ಜನರ ಸೇವೆ ಅಂದರೆ ಎಲೆಕ್ಷನ್ ಬಂದಾಗ ನಾವೇನೋ ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಳೋ ಅಂಥದ್ದಲ್ಲ. ಜನ ಸೇವೆ ಅಂದರೆ ಈಗ ಮೊನ್ನೆ ನಾವೊಂದು ಆಪ್ರೇಷನ್ ಮಾಡಿಸಿದ್ವಿ, ದುಡ್ಡಿಲ್ಲದೆ ಕಷ್ಟ ಕಾಲದಲ್ಲಿರುವಂಥವ್ರು ಕೈ ಹಿಡಿಯುವಂಥ ಕೆಲಸ, ಜನಪರ ಸೇವೆ ಮಾಡ್ತಾರೆ. ಅವ್ರ ಜೊತೆ ನಾನು ಕೈ ಜೋಡಿಸಿ ಅವ್ರ ಮನೆ ಮಗನಾಗಿ ಕೆಲಸ ಮಾಡ್ತೀವಿ.
ಖಾನಾಪುರ ರಾಜಕೀಯ ಅಂದ್ರೆ ಒಂದ್ ರೀತಿ ಬಿಜೆಪಿ, ಒಂದ್ ರೀತಿ ಕಾಂಗ್ರೆಸ್, ಮತ್ತೆ ಜೆಡಿಎಸ್ ಒಂದ್ ಕಡೆ, MES ಒಂದ್ ರೀತಿ ಪಕ್ಷೇತರ. ಇಂತಹ ಸಂದರ್ಭದಲ್ಲಿ ಎಲ್ಲಾ ಪಕ್ಷಗಳಿಂದಲೂ ಈಗ ಜೆಡಿಎಸ್ ಇಂದ ಟಿಕೆಟ್ ಘೋಷಣೆ ಆಗಿದೆ, ಮತ್ತೆ ಕಾಂಗ್ರೆಸ್ ಇಂದ ಅದು ಸಹ ಇದಾಗಿದೆ, ಅಲ್ಲೂ ಎರಡು ಅಭ್ಯರ್ಥಿ ಸಲ್ಲಿಸಿದ್ದಾರೆ, ಬಟ್ ಇದಾಗಿದೆ, ಮತ್ತೆ MES ಇಂದ ಒಂದು ಇದಾಗಿದೆ, ಮತ್ತೆ ಪಕ್ಷೇತರ. ಇಂತಹ ಸಂದರ್ಭದಲ್ಲಿ ನಿಮ್ಮ ಬಿಜೆಪಿ ಪಕ್ಷಕ್ಕೆ ಬಂದಾಗ ಲೀಡರ್ಗಳ ಸಂಖ್ಯೆ ಜಾಸ್ತಿ ಆಗಿದೆ. ಎಲ್ಲ ಒಂದ್ ಕಡೆ ಆ ಲೀಡರ್ಗಳಿಗೆ ಕಾರ್ಯಕರ್ತರುಗಳು, ನಿಷ್ಠಾವಂತ ಕಾರ್ಯಕರ್ತರುಗಳು, ಒಬ್ಬೊಬ್ಬ ಲೀಡರ್ಗೂ ಸಹ ಒಬ್ಬ ನಿಷ್ಠಾವಂತ ಬೆಂಬಲಿಗರಾಗಿ ಹರಿದು ಹಂಚೋಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಿಮ್ ಬೆಂಬಲಿಗರು ಯಾರು ಸರ್? ನಿಮ್ಮ ಯಾರು ಬೆಂಬಲಿಗರಿದ್ದಾರೆ ಬಿಜೆಪಿಗೆ?
ಜನರೇ ನಮ್ಮ ಬೆಂಬಲಿಗರು. ಈ ಖಾನಾಪುರ ಮತಕ್ಷೇತ್ರದ 2,15,000 ಜನ ಏನಿದ್ದಾರೆ ಮತದಾರರು, ಅವರೇ BJP ಸರಿ ಈ ಬಾರಿ ಆರಿಸ್ತಾರೆ. 2009ರಲ್ಲಿ 8ರಲ್ಲಿ ರೇಮಾಣಿ ಸಾಹೇಬರು BJP ಪಕ್ಷವನ್ನು ಅಧಿಕಾರಕ್ಕೆ ತರೋದ್ರಲ್ಲಿ ಯಶಸ್ವಿಯಾದರು. ಭಾಳ ಅಂಥ ನಾಯಕರನ್ನು ಮತ್ತೆ ನಾವು ಈ ಕ್ಷೇತ್ರದಲ್ಲಿ ಕಂಡಿಲ್ಲ. ಮತ್ತೆ ಜನರು ನಮಗಿಂತ ನಾಯಕ ಬಂದರೆ ಸರಿ ಅಂತ ಯಾರಿಗಾದ್ರೆ ಈ ಬಾರಿ ಬೆಂಬಲ ಕೊಡ್ತಾರೋ ಅವ್ರು ಈ ಬಾರಿ ಖಾನಾಪುರ ಶಾಸಕರಾಗ್ತಾರೆ.
ಈಗ ಅಲ್ಲಿ ಶಾಸಕಿ ಒಂದ್ ರೀತಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ವಿಶೇಷವಾಗಿ ಒಂದ್ ರೀತಿ 2018ರಿಂದ ಇಲ್ಲಿವರೆಗೂ ಸಹ ಶಾಸಕರಾಗಿದ್ದಾರೆ. ತಾವು ಸಹ ಒಂದು ಖಾನಾಪುರ ಕ್ಷೇತ್ರದ ಸ್ಥಿತಿಗತಿಗಳನ್ನು ಏನ್ ಮಾಡಿದ್ದೀರಾ? ಅಲ್ಲಿ ಶಾಸಕಿಯಾಗಿರ್ತಕ್ಕಂಥ ಅಂಜಲಿ ನಿಂಬಾಳ್ಕರ್ ಅವರ ಒಂದು ಅಭಿವೃದ್ಧಿ ಕೆಲಸಗಳ ಬಗ್ಗೆ ಏನ್ ಹೇಳಿಕ್ ಬಯಸ್ತೀರಾ?
4 ವರ್ಷದಿಂದ ಕಾಣೆಯಾದ ಶಾಸಕಿ ಈಗ ಅಭಿವೃದ್ಧಿ ಬಗ್ಗೆ ಮಾತಾಡಿದ್ರೆ ನನ್ಗೆ ನಗು ಬರ್ತದೆ. ಯಾಕೆಂದರೆ ಮೊನ್ನೆ ರಸ್ತೆ ಸೌಲಭ್ಯ ಇಲ್ದಿರುವಂಥ ಹಳ್ಳಿಗಳಿಗೆ ನಾನೀಗ ಬಂದೀನಿ, ನಾನು ರಸ್ತೆ ಹಾಕ್ತೀನಿ ಅಂದರೆ ಜನ ಕೂಡ ನಗ್ತಿದ್ದಾರೆ. 4 ವರ್ಷ ಎಲ್ಲೋಗಿದ್ರಮ್ಮ ನೀವು? ನಮ್ಮ ಶಾಸಕರು ಇಲ್ದಿರ ನಾವು ಪರದಾಟ ನಾನು ನೋಡಿದ್ದೀವಿ. ನಿನ್ನೆ ಗುಂಡೆನಟ್ಟಿ ಗ್ರಾಮಕ್ಕೆ ಭೇಟಿ ನೀಡಿದ್ದೆ. ಆ ಜನ ಏನು ಹೇಳ್ತಾರೆ, ನಾವು ಅವ್ರ ಮನೆಗೆ ಭೇಟಿ ನೀಡಿದ್ರೆ ನಿಮ್ಮ ಊರು ಹಳ್ಳಿನಿಂದ ನನಗೆ 20% ಓಟ್ ಕೂಡ ಬಂದಿಲ್ಲ, ನಿಮಗೆ ನಾವು ಸೇವೆ ಮಾಡಲ್ಲ, ಇನ್ನೊಂದ್ಸರಿ ಬಂದರೆ ಜೈಲ್ಗೆ ಹಾಕ್ತೀವಿ ಅಂತಾರಂತೆ. ಇದಾ ಒಬ್ಬ ಶಾಸಕಿ ಹೇಳೋದು. ಇದು ಅವರ ಅಭಿವೃದ್ಧಿ. ಅಭಿವೃದ್ಧಿ ಅಂದರೆ ನಾವು ನಿಮ್ಮನ್ನು ಜೈಲ್ಗೆ ಹಾಕ್ತೀವಿ ಅನ್ನೋದೇ ಅಭಿವೃದ್ಧಿ.
ಈಗ ಇನ್ನೊಂದಿದೆ, ಕಾಂಗ್ರೆಸ್ನ ಕೆಲವು ಮುಂಚೂಣಿ ಮುಖಂಡರು, ರಾಜ್ಯ ಮಟ್ಟದ ಮುಂಚೂಣಿ ಮುಖಂಡರು ಎಲ್ಲ ಒಂದ್ ಕಡೆ 2023ರಲ್ಲಿ ವಿಷನ್ಗೋಸ್ಕರ ಎಲ್ಲ ಒಂದ್ ಕಡೆ ದಿಲೀಪ್ ಕುಮಾರ್ ಅವ್ರನ್ನ ಒಂದ್ ರೀತಿ ಖಾನಾಪುರ್ಗೆ ಕಳಿಸ್ಕೊಟ್ಟಿದ್ದಾರೆ. ಎಲ್ಲ ಒಂದ್ ಕಡೆ ಬಿಜೆಪಿಯ ಓಟ್ ಹೊಡೆದು ಒಂದ್ ರೀತಿ ಕಾಂಗ್ರೆಸ್ ಗೆಲ್ಸಕ್ಕೆ ಅಂತಕ್ಕಂಥದ್ದು ಒಂದು ಮಾತಿದೆ. ಅದು ಬಿಜೆಪಿ ನಾಯಕರು ಸಹ ಮಾತಾಡ್ತವ್ರೆ.
ಇದು ಕೆಲವು ರಾಜಕೀಯ ಪುಡಾರಿಗಳು ನನ್ನ ಮೇಲೆ ಮಾಡ್ತಿರೋ ಅಪಪ್ರಚಾರ. ಇದರಿಂದ ಅವ್ರಿಗೆ ಏನೂ ಸಿಗಲ್ಲ. ಯಾಕೆಂದರೆ ನಾನು ಜನರ ಮನ್ಸು ಗೆದ್ದು ಜನರ ಜೊತೆ ಇದ್ದಾಗ ನಾನು ಇಂಥ ಅಪಪ್ರಚಾರಗಳಿಗೆ ಕಿವಿ ಕೊಡಲ್ಲ. ಕಾಂಗ್ರೆಸ್ನವನು ಅಂದರೆ ನಮ್ಮ BJP ಅವ್ರು ಕರೆದು ಸುಮ್ಮನೆ ಸಹಪ್ರಭಾರಿಯಾಗು, OBC Morcha ಕೆಲಸ ಮಾಡಿರಿ ಅಂತ ಯಾರೂ ನಮ್ಮ ನೇಮಕ ಮಾಡಲ್ಲ. ನಾನು ಮಾಡ್ತಿರೋ ಸೇವಾ ಕಾರ್ಯಕ್ರಮಗಳು ನನ್ನ ಪಕ್ಷಕ್ಕೆ ಗೊತ್ತಾದರೆ, ನಮ್ಮ ಜನರಿಗೆ ಗೊತ್ತಾದರೆ ಸಾಕು. ಬೇರೆಯವ್ರನ್ನ ನಂಬಿಸ್ಲಿಕ್ಕೆ ನಾನು ಪ್ರಯತ್ನ ಕೂಡ ಮಾಡಲ್ಲ, ಅಂಥ ಅಪಪ್ರಚಾರಕ್ಕೆ ಕಿವಿ ಕೊಡಲ್ಲ.
ಖಾನಾಪುರದಲ್ಲಿ ಸಾಕಷ್ಟು ಒಂದ್ ರೀತಿ ಅರ್ಧ ಅರಣ್ಯ ಪ್ರದೇಶ ಇದೆ, ಅರ್ಧ ಇದಿದೆ. ಅರಣ್ಯ ಪ್ರದೇಶದಲ್ಲಿ ಇವತ್ತಿಗೂ ಸಹ ಕೆಲವು ಕಡೆ ಮೂಲಭೂತ ಸೌಕರ್ಯಗಳು ದೊರಕಿಲ್ಲ ಸರ್.
ಹೌದು
ವಿದ್ಯುತ್ ಇರ್ಬೋದು, ಮಕ್ಕಳಿಗೆ ಶಿಕ್ಷಣ ಇರ್ಬೋದು, ಮತ್ತೆ ಸರಿಯಾಗಿ ಮೂಲಭೂತ ಸೌಕರ್ಯಗಳಿದಿಲ್ಲ. ಇಂಥ ಸಂದರ್ಭದಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಒಂದ್ ರೀತಿ ಅರಣ್ಯದ ಕೆಲವು ನಿಯಮಗಳು ಸಹ ಅಡ್ಡಿಯಾಗ್ತವೆ.
ಹೌದು.
ಹಾಗಾಗಿ ತಾವು ಏನೋ ಉನ್ನತ ಒಂದು ಕೇಂದ್ರ ನಾಯಕರ ಜೊತೆನೂ ಸಹ ಉನ್ನತ ಒಂದು ಸಂಪರ್ಕ ಇದೆ, ಮನವೊಲಿಸ್ತಕ್ಕಂಥ ಕೆಲಸ ಏನಾದ್ರು ಮಾಡ್ತೀರಾ?
ನೋಡಿ, ಈಗ ನಾವೇನು ಮಾಡಿದ್ರು ಎಲೆಕ್ಷನ್ಗೋಸ್ಕರ ಮಾಡಿದ್ರಿ ಅಂತಾರೆ. ನಾನು ಈಗಾಗಲೇ ಖಾನಾಪುರ ಕುಂದುಕೊರತೆಗಳನ್ನೆಲ್ಲ ತಿಳ್ಕೊಂಡು ನಾನು ಅವ್ರ ಸಮಸ್ಯೆಯನ್ನೇ ತಿಳ್ಕೊಂಡಿದ್ದೀನಿ. ಅವ್ರ ಸಮಸ್ಯೆಗಳಿಗೆಲ್ಲ ನಾನು ಅತಿ ಬೇಗ, ನಾನು ಹೇಳಲ್ಲ, ನಾನು ಅದನ್ನು ಬಗೆಹರಿಸೋ ಕೆಲಸ ಮಾಡ್ತೇನೆ.
ಎ ದಿಲೀಪ್ ಕುಮಾರ್ ಅಂದ್ರೆ ತುಂಬಾ ಸೂಕ್ಷ್ಮ ಸ್ವಭಾವದ ವ್ಯಕ್ತಿ, ಸಾಕಷ್ಟು ಯೋಚನೆ ಮಾಡ್ಬಿಟ್ಟು ಕಾಲಿಡ್ತಾರೆ. ಎಲ್ಲ ಒಂದ್ ಕಡೆ ಖಾನಾಪುರ ಕ್ಷೇತ್ರಕ್ಕೂ ಸಹ ಸಾಕಷ್ಟು ಒಂದು ತಿಳಿದಿರೋರು ಎಲ್ಲ ಒಂದ್ ಕಡೆ ಹೆಜ್ಜೆ ಇಡುವಾಗ ಸಾಕಷ್ಟು ತಿಳಿದ್ಬಿಟ್ಟು ಹೆಜ್ಜೆ ಇಟ್ಟಿದ್ದಾರೆ ಅಂತಕ್ಕಂಥದ್ದು ಒಂದ್ ರೀತಿ ವಿಮರ್ಶೆ. ಇಂತಹ ಸಂದರ್ಭದಲ್ಲಿ ಏನು ನಿಮ್ಮ ವಿಷನ್ ಖಾನಾಪುರದ ಒಂದು ಸಮಗ್ರ ಅಭಿವೃದ್ಧಿಗೆ?
ನಾನು ಖಾನಾಪುರ ಅಭಿವೃದ್ಧಿ ನಾನೊಂದು ಕನಸಿಟ್ಕೊಂಡಿದ್ದೀನಿ. ಯಾವುದೇ ರೀತಿ ಸೌಲಭ್ಯ, ಇಂಥ ಸೌಲಭ್ಯ ಆಗ್ತ ಕ್ಷೇತ್ರ ಅದು. ಏನು ಇವತ್ತು ಅಲ್ಲೇನಾದರೂ ಟೂರಿಸಂ ಮಾಡಿದಿದ್ರೆ ಭಾಳಷ್ಟು ನಮ್ಮ ಸರ್ಕಾರಕ್ಕೆ ಒಂದು ರೆವೆನ್ಯೂ ಬರುವಂಥ ಜಾಗ ಅದು. ಸರ್ಕಾರಕ್ಕೂ ಲಾಭ ಆಗ್ತದೆ, ಈ ಕಡೆ ಜನರಿಗೆ ಕೆಲಸ ಸಿಗ್ತದೆ. ಮೊದಲನೇದಾಗಿ ನಾನು ಅದನ್ನು ಮಾಡೋಕ್ಕೆ ಇಷ್ಟಪಡ್ತೇನೆ. ಈ ಕ್ಷೇತ್ರದ ಶಾಸಕಿಗೆ ಅದ್ರ ಮೇಲೆ ಯಾವುದೇ ರೀತಿ ಇಂಟ್ರೆಸ್ಟ್ ಇಲ್ಲ.
ಈಗ ಎ ದಿಲೀಪ್ ಕುಮಾರ್ ಅವರು ಪ್ರಸ್ತುತ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ವಿಶೇಷವಾಗಿ ಎ ದಿಲೀಪ್ ಕುಮಾರ್ ಅವ್ರಿಗೆ ಎದುರಾಳಿ ಪಕ್ಷ ಕಾಂಗ್ರೆಸ್ಗಿಂತ ಅವರಲ್ಲಿರ್ತಕ್ಕಂಥ ಕೆಲವು ಕ್ಯಾಂಡಿಡೇಟ್ಗಳೇ ಟಫ್ ಕಾಂಪಿಟೇಟರ್ ಅಂತಕ್ಕಂಥ ಸುದ್ದಿ ಇದೆ.
ನಾವೆಲ್ಲ ಒಂದು, ನಾವೆಲ್ಲ ಭಾರತೀಯ ಜನತಾ ಪಕ್ಷ ಪಾರ್ಟಿ ನಾವೆಲ್ಲ ಒಂದು ಮನೆ ಇದ್ದಂಗೆ. ನಮ್ಮ ಮನೆ ಹೊಡಿಲಿಕ್ಕೆ ಕಾಂಗ್ರೆಸ್ ಪಕ್ಷದವ್ರು ಭಾಳ ಪ್ರಯತ್ನ ಮಾಡ್ತಿದ್ದಾರೆ. ಅರವಿಂದ್ ಪಾಟೀಲ್ ಅವರಾಗ್ಬೋದು, ಹಲಗೇಕರ್ ಅವರಾಗ್ಬೋದು, ಪ್ರಮೋದ್ ಕೊಚೇರಿ ಅವರಾಗ್ಬೋದು, ಕುಬ್ಲಾ ಅವರಾಗ್ಬೋದು, ಇನ್ನೊಬ್ರಾಗ್ಬೋದು, ನಾವೆಲ್ಲ ಒಂದು ಮನೆಯವರಿದ್ದಂಗೆ. ನಾವೇನು ಹೊರ್ಗಿನವರಲ್ಲ, ನಾವೆಲ್ಲ ಭಾರತೀಯ ಜನತಾ ಪಕ್ಷಕ್ಕೆ ದುಡಿತಿದ್ದೀವಿ. ಆದರೆ ಈ ಹೊಡೆಯುವಂಥ ಪ್ರಯತ್ನ ನಿಲ್ಲಿಸಿದ್ರೆ ಒಳ್ಳೆಯದು. ಹೆಂಗಿದ್ರು ಈ ಬಾರಿ ಕಾಂಗ್ರೆಸ್ನವ್ರನ್ನ ಮನೆಗೆ ಕಳಿಸ್ತಾರೆ, ನಮ್ಮನ್ನು ಬೇರೆ ಮಾಡೋ ಪ್ರಯತ್ನ ಮಾಡಬೇಡಿ, ಅದರಿಂದ ನಿಮ್ಗೇನು ಸಿಗಲ್ಲ.
ಹಾಗಾದ್ರೆ ನಿಮ್ಮ ಒಂದು ನೇರ ಎದುರಾಳಿ ಯಾರು ಸರ್? ಏನ್ ಕಾಂಗ್ರೆಸ್ ಅಥವಾ JDS ಅಥವಾ MES?
ನಮ್ಮ ನೇರ ಎದುರಾಳಿ ಬಂದು ಈಗ ಭ್ರಷ್ಟಾಚಾರ ಮಾಡ್ತೀರಲ್ಲ ಕಾಂಗ್ರೆಸ್ ಪಕ್ಷ, ಬ್ರಿಟಿಷ್ ಪಕ್ಷ. ನಾವು JDSನ ನಾವು ಲೆಕ್ಕಕ್ಕೆ ಇಟ್ಕೊಂಡಿಲ್ಲ, ನಮ್ಗೆ ಅವಶ್ಯಕತೆ ಕೂಡ ಇಲ್ಲ. ಕಾಂಗ್ರೆಸ್ ಪಕ್ಷ ಏನು ಮಾಡ್ತಿದೆ, ಬ್ರಿಟಿಷ್ನವರ ಪಕ್ಷ ಇದ್ದಂಗೆ ಅದು. ಆ ಪಕ್ಷದವರು ನಮ್ಗೆ ನೇರ ಎದುರಾಳಿ ಅಂತಲೂ ಅಂದ್ಕೊಂಡಿಲ್ಲ. ಯಾಕೆಂದರೆ ಈಗ ಜನ್ಮ ಆಲ್ರೆಡಿ ತೀರ್ಮಾನ ಮಾಡ್ಯಾರೆ ಅವ್ರು ನಮ್ಮ ಮನೆಗೆ ಕಳಿಸ್ಬೇಕು ಅಂತ.
ಈಗ ಹಾಲಿ ಖಾನಾಪುರದಲ್ಲಿ ವಿಶೇಷವಾಗಿ ಹಾಲಿ ಮಹಿಳಾ ಶಾಸಕರಿದ್ದಾರೆ, ಕಾಂಗ್ರೆಸ್ ಶಾಸಕರು. ಒಂದ್ ರೀತಿ ಖಾನಾಪುರದಲ್ಲಿ ಅರ್ಧ ಅರ್ಧ ಒಂದ್ ರೀತಿ ಮಹಿಳಾ ಪ್ರಾಧಾನ್ಯತೆ ಜಾಸ್ತಿ ಮತದಾರರಿದ್ದಾರೆ. ಇಂತಹ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ನಿಮ್ಮಲ್ಲೂ ಸಹ ಬಿಜೆಪಿಲಿ ಟಿಕೆಟ್ ಆಕಾಂಕ್ಷಿಗಳಲ್ಲಿ 3 ಜನ ಕಾಂಪಿಟೇಟರ್ ಇದ್ದಾರೆ, ಮಹಿಳೆಯರು. ಒಂದು ಡಾಕ್ಟರ್ ಸೊನಾಲಿ ಸರ್ನೋಬತ್ ಒಂದ್ ಕಡೆ, ಮಂಜುಳಾ ಕಾಪುಸೆ, ಮೂರನೇದು ಡಾಕ್ಟರ್ ಶ್ರೀ ಜಾಬಲ್ ದೇಸಾಯಿ. ಇಂತಹ ಸಂದರ್ಭದಲ್ಲಿ ಬಂದಾಗ ಮಹಿಳೆ ವರ್ಸಸ್ ಮಹಿಳೆ ಅಂತಕ್ಕಂಥದ್ದು ಏನಾದ್ರು ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನಿಮ್ಮ ಒಂದು ಬೆಂಬಲ ಯಾರಿಗಿರುತ್ತೆ ಈ ಮೂವರಲ್ಲಿ?
ಮೂರು ಜನಕ್ಕೂ ಇರ್ತದೆ. ಮೂರು ಜನದಲ್ಲಿ ಯಾರು ಟಿಕೆಟ್ ತಗೋತಾರೋ ಅವ್ರಿಗೆ ನನ್ನ ಬೆಂಬಲ ಇದ್ದೇ ಇರ್ತದೆ, ಪಕ್ಷ ತೀರ್ಮಾನ.
ಆದರೆ ದಿಲೀಪ್ ಕುಮಾರ್ ಅವ್ರು ಒಂದ್ ವೇಳೆ 2023ಕ್ಕೆ ಟಿಕೆಟ್ ಕೊಟ್ರು ಮುಂದಿನ ವಿಧಾನಸಭಾ ಚುನಾವಣೆಗೆ, ನೀವೇನಾದ್ರು ಹೇಳಿದ್ರಿ ನನಗೆ ಯಾರೇ ಟಿಕೆಟ್ ಕೊಟ್ಟರು ಸಹ ನಾನು ಕಾರ್ಯಕರ್ತ ದುಡಿತೀನಿ ಅಂತ. ಆದರೆ ದಿಲೀಪ್ ಕುಮಾರ್ ಅವ್ರಿಗೆ ಟಿಕೆಟ್ ಕೊಟ್ರು ಅಂತ ತಿಳ್ಕೊಳ್ಳಿ, ಮುಂದಿನ ಚುನಾವಣೆಗೆ ಎಲ್ಲಾ ನಾಯಕರುಗಳು, ಎಲ್ಲಾ ಟಿಕೆಟ್ ಆಕಾಂಕ್ಷಿಗಳು, ಎಲ್ಲಾ ಪದಾಧಿಕಾರಿಗಳು ನಿಜವಾಗೂ ಪ್ರಾಮಾಣಿಕವಾಗಿ ನಿಮ್ ಪರವಾಗಿ ದುಡಿತಾರೆ ಅಂತ ನಂಬಿಕೆ ಇದೆಯಾ ನಿಮಗೆ?
ಅದು ಅವ್ರಿಗೆ ಬಿಟ್ಟಿದ್ದು. ನಾನಾದರೆ ಪ್ರಾಮಾಣಿಕವಾಗಿ ದುಡಿತೇನೆ. ಅದು ಭಾರತೀಯ ಜನತಾ ಪಕ್ಷ ನೋಡ್ಕೋತದೆ. ಟಿಕೆಟ್ ಅನೌನ್ಸ್ ಆಗಿದ್ದ ಮಾರನೇ ದಿನ ಎಲ್ಲರೂ ಒಂದು ಸಭೆ ಮಾಡ್ತೇವೆ. ಯಾರಿಗೂ ಬೇಜಾರಾಗದಿರೋ ಹಂಗೆ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ನಾವೆಲ್ಲ ಸೇರಿ ದುಡಿತೀವಿ. ಅದು ದಿಲೀಪ್ ಕುಮಾರ್ ಟಿಕೆಟ್ ಸಿಕ್ಕಿದ್ರೆ ಅವರೆಲ್ಲ ಕೂಡ ನನಗೆ ಮಾಡ್ತಾರೆ
ಅಂತ ನಂಬಿಕೆ ಇದೆ.
ನಂಬಿಕೆ ಇದೆ, ಮಾಡ್ತಾರೆ ಅವರು. ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಖಾನಾಪುರ ತಾಲೂಕು ಬಂದಾಗ ಎಲ್ಲರೂ 10 ಜನ ಆಕಾಂಕ್ಷಿಗಳು ಕೂಡ ಪ್ರಮಾಣ ವಚನ ಮಾಡೋರು. ಏನಂತೇಳಿ, ನಾವೆಲ್ಲ ಒಂದು, ನಾವೆಲ್ಲ ಕೂಡಿ ಕೆಲಸ ಮಾಡ್ತೀವಿ ಅಂತ. ಈಗ ದಿಲೀಪ್ ಕುಮಾರ್ ಟಿಕೆಟ್ ಸಿಕ್ಕಿದ್ರು ಕೂಡ ಅದನ್ನ ಪಾಲಿಸ್ತಾರೆ.
ಈಗ ರಾಜ್ಯಾದ್ಯಂತ ಒಂದ್ ರೀತಿ ಪ್ರಜಾಧ್ವನಿ ಇದು ನಡೀತಾ ಇದೆ ಕಾಂಗ್ರೆಸ್ ಇಂದ. ಒಂದ್ ಕಡೆ ಏನು ಜನಸಂಪರ್ಕ ಅಂತ ಅಂತಕ್ಕಂಥದ್ದು ಬಿಜೆಪಿಯಿಂದ ನಡೀತಾ ಇದೆ, ಒಂದ್ ಕಡೆ ಪಂಚರತ್ನ ಅಂತಕ್ಕಂಥದ್ದು ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಜನಸಂಪರ್ಕ ಒಂದ್ ರೀತಿ ಸಂಕಲ್ಪ ಇದ್ರೊಳಗೆ ಏನೇನು ವಿಷನ್ ಇದೆ ನಿಮ್ದು?
ಜನಸಂಪರ್ಕ ನೋಡಿ, ನಾವು ಮಾಡ್ತಿರೋದು ಜನಸಂಕಲ್ಪ.
ಸಂಕಲ್ಪ
ಜನರ ಕಷ್ಟಗಳು ತಿಳ್ಕೊಳಕ್ಕೆ. ಅವ್ರು ಮಾಡ್ತಿರೋದು ನಾವು ಇಂಥ ಆಹಾರ ಮಾಡಿದ್ವಿ, ನಾವು ಬದನೆಕಾಯಿ ಆಹಾರ ಮಾಡಿದ್ವಿ ಅಂತ ಗಿನ್ನಿಸ್ ರೆಕಾರ್ಡ್ ತೊಗೊಳಕ್ಕೆ. ಜನರ ಕಷ್ಟಗಳು ಏನು ಅಂತ ತಿಳ್ಕೊತಿದಾರೆ ಯಾವುದಾದ್ರು ಪಕ್ಷ? ನಮ್ಮ ಭಾರತೀಯ ಜನತಾ ಪಕ್ಷ ಮನೆ ಮನೆಗೂ ಹೋಗಿ ನಾವು ಅವರು ಏನಿದೆ, ನಿಮ್ಮ ಕಷ್ಟ ಏನು, ನಿಮ್ಗೆ ಏನು ಯಾವ ರೀತಿ ಆಗ್ತಿದೆ, ಈ ಶಾಸಕರಿಂದ ಏನು ತೊಂದರೆ ಆಗ್ತಿದೆ, ಅದು ಯಾವುದೇ ಪಕ್ಷ ಆಗಿರ್ಬೋದು, ನಮ್ಮ ಪಕ್ಷ ಆದರೂ ಕೂಡ ನಮ್ಮ ಪಕ್ಷದ ಶಾಸಕರು ಯಾವ ರೀತಿ ಕೆಲಸ ಮಾಡಿದ್ದಾರೆ ಅವ್ರದ್ದು ಪೂರ್ತಿ ಸರ್ವೆ ಮಾಡಿಕೊಂಡು ಅದ್ರ ಪ್ರಕಾರ ಹೋಗ್ತೀವಿ. ಜನಪರ ಇರುವಂಥ ಪಕ್ಷ ನಮ್ಮದು.
ಈಗ ಸಾಕಷ್ಟು ಕಾರ್ಯಕರ್ತರುಗಳು ಮತ್ತೆ ಸಾಕಷ್ಟು ಒಂದ್ ರೀತಿ ನಿಮ್ಮ ಒಂದು ಸಮಾಜ ಸೇವೆ ಮೂಲಕ ಸಾಕಷ್ಟು ಜನ ಅಭಿಮಾನಿಗಳನ್ನ, ಸಾಕಷ್ಟು ಒಂದ್ ರೀತಿ ಬಂಧುಗಳನ್ನ ಸೃಷ್ಟಿ ಮಾಡ್ಕೊಂಡಿದ್ದೀರ ಕೆಲವೇ ಒಂದು ಇದ್ರುಗಳಲ್ಲಿ. ಇಂತಹ ಸಂದರ್ಭದಲ್ಲಿ ಏನ್ ಹೇಳಿಕ್ ಬಯಸ್ತೀರಾ ಎಲ್ಲ ಕಾರ್ಯಕರ್ತರುಗಳಿಗೆ ಮತ್ತೆ ನಿಮ್ಮ ಬಂಧುಗಳಿಗೆ, ನಿಮ್ಮ ಅಭಿಮಾನಿಗಳಿಗೆ?
ಎಲ್ಲರಿಗೂ ಎ ದಿಲೀಪ್ ಕುಮಾರ್ ಮಾಡೋ ಮನವಿ ಏನಂದರೆ, ನನ್ನ ನಿಮ್ಮ ಮನೆ ಮಗನಾಗಿ ಸ್ವೀಕರಿಸಿ. ನಾನೀಗ ತಾಲೂಕಿನ ಸುಧಾರಣೆ ಮಾಡ್ಲಿಕ್ಕೆ ಬಂದೀನಿ. ಯಾವುದೇ ರೀತಿ ದುಡ್ಡು ಮೇಲೆ, ಅಧಿಕಾರದ ಮೇಲೆ ಆಸೆ ಇಲ್ಲ. ನನ್ನ ಮನೇಲಿ ದುಡ್ಡು ಇದೆ, ಅಧಿಕಾರನೂ ಇದೆ, ನಾನೆಲ್ಲ ರೀತಿ ನೋಡಿದ್ದೀನಿ. ನನಗೆ ಈ ತಾಲೂಕಿನ ಅಭಿವೃದ್ಧಿ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಯಾವುದೇ ರೀತಿ ರಾಜಕಾರಣ ನಾನು ಮಾಡಲ್ಲ. ನಾನು ನಿಮ್ಮ ಸೇವಕ, ನೀವೇ ನಮ್ಮ ಶಾಸಕರಾಗ್ತೀರ.
ಈಗ ಸಾಕಷ್ಟು ಒಂದ್ ರೀತಿ ನಿಮ್ಮ ಅಲ್ಲಿರ್ತಕ್ಕಂಥ ಕೆಲವರು ಏನು ಟಿಕೆಟ್ ಆಕಾಂಕ್ಷಿಗಳು ಕೊಟ್ರೆ ಖಾನಾಪುರದ ಭೂಮಿ ಪುತ್ರನಿಗೆ ಕೊಡ್ಲಿ ಟಿಕೆಟ್, ಹೊರಗನವ್ರಿಗೆ ಬೇಡ ಅಂತ ಹೇಳ್ಬಿಟ್ಟು ಒಂದು ಇತ್ತೀಚೆಗೆ ರೂಮರ್ಸ್ ಎದುರಿಸಿದ್ದಾರೆ. ಯಾಕೆ ನೀವು ಸಹ ಕನ್ನಡದವ್ರು ನಿಲ್ಬಾರ್ದಾ?
ಅದು ಅವ್ರನ್ನ ಕೇಳಿ ಪ್ರಶ್ನೆ ಮಾಡ್ಬೇಕಲ್ಲ. ನಾನು ಕರ್ನಾಟಕದಲ್ಲಿ ಹುಟ್ಟು, ನಾನು ಕಾವೇರಿ ನೀರು ಕುಡಿದು ಬೆಳೆದಂಥವನು. ನಾನು ಈ ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು 15 ವರ್ಷದಿಂದ ನಾನು ಪ್ರವಾಸ ಸುಮ್ಮನೆ ಟೂರಿಸಮ್ ಆಗಾದ್ರೂ ಬರ್ತಿದ್ದೆ. ನಾನು ಇಲ್ಲೇ ಓಡಾಡ್ತಾ ಬೆಳೆದಂಥವನು. ನನಗೆ ಇವಾಗ ಯಾವುದೇ ರಸ್ತೆ ಕೇಳ್ರಿ, ನಾನು ಇವಾಗ ಪಕ್ಕದ ರೋಡ್ ಆಗಲಿ, ಇನ್ನೊಂದು ಖಾನಾಪುರ ಆಗಲಿ, ಅಥಣಿವರೆಗೂ ಹೇಳ್ತೀನಿ ನಿಮಗೆ ರೋಡ್ ಮ್ಯಾಪ್. ನಾನು ಇಲ್ಲೇ ಆಟಾಡ್ತಾ ಬೆಳೆದಂಥವನು. ನಾನು ಹೊರಗ್ನವನಲ್ಲ, ಇದು ನನ್ನ ರಾಜ್ಯ, ಇದು ನಮ್ಮ ರಾಜ್ಯ ಕರ್ನಾಟಕ. ಯಾವ ಮೂಲೆಗೆ ಹೋದ್ರೂ ನನಗೆ ಅವಕಾಶ ಮಾಡಿಕೊಡ್ಬೋದು.
ಚುನಾವಣೆ ನಂತರ ಎಲ್ಲ ಒಂದ್ ಕಡೆ ಚುನಾವಣೆ ಗಿಮಿಕ್ಕೋಸ್ಕರ ದಿಲೀಪ್ ಕುಮಾರ್ ಬಂದವರೇ ಚುನಾವಣೆ ನಂತರ ಪಲಾಯನ ಮಾಡ್ತಾರೆ ಅಂತಕ್ಕಂಥದ್ದು ಒಂದು ಮಾತಿದೆ, ಕೆಲವರು ಅಭಿಪ್ರಾಯ ವ್ಯಕ್ತಪಡಿಸ್ತವ್ರೆ.
ಈಗ ನಾನು ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಮನೆ ಮಾಡಿದ್ದೀನಿ, ಖಾನಾಪುರಲ್ಲಿ ಒಂದು ಮನೆ ಮಾಡಿದ್ದೀನಿ, ಆಫೀಸ್ ಮಾಡಿದ್ದೀನಿ. ಇದೆಲ್ಲ ಬಿಟ್ಟು ಹೋಗಲ್ಲ ನಾನು. ಮತ್ತು ನಾನು ಎಲ್ಲದಕ್ಕಿಂತ ಮುಖ್ಯ ಜನರ ಮನಸ್ಸಲ್ಲಿ ಕೂತೀನಿ. ಈ ದಿಲೀಪ್ ಕುಮಾರ್ ಆ ಜನರನ್ನ ಬಿಟ್ಟು ಯಾವತ್ತೂ ಆ ಜನರ ಕೈ ಬಿಟ್ಟು ನಾನು ಎಲ್ಲೂ ಹೋಗೋನಲ್ಲ. ನಾನು ಇದೇ ಖಾನಾಪುರ ತಾಲೂಕಲ್ಲಿ ಉಳ್ಕೋತೀನಿ. ಅದು ಇನ್ನೊಂದು 10 ವರ್ಷ, ನೀವು 20 ವರ್ಷ ಬಿಟ್ಟು ಇದೇ ಪ್ರಶ್ನೆ ಕೇಳಿದ್ರು ನಾನು ಅಲ್ಲೇ ಇರ್ತೀನಿ.
ಖಾನಾಪುರ ಅಂತಕ್ಕಂಥದ್ದು ಕಳೆದ ಬಾರಿ ಒಂದು ರೀತಿ ಪ್ರವಾಹಕ್ಕೆ ತುತ್ತಾಯ್ತು, ಸಾಕಷ್ಟು ಒಂದು ರೀತಿ ಮಲಪ್ರಭಾ ನದಿ ಇದಕ್ಕೋಸ್ಕರ ಸಾಕಷ್ಟು ಮುಳುಗಡೆನೂ ಆಯ್ತು.
ಹೌದು,
ಮತ್ತೆ ಕೋವಿಡ್ ಅಂತಕ್ಕಂಥದ್ದು ಬಂತು, ಸಾಕಷ್ಟು ಜನ ಇದ್ರೊಳಗೆ ಇದಾದ್ರು. ಎಲ್ಲ ಒಂದ್ ಕಡೆ ಸಾಕಷ್ಟು ಒಂದ್ ರೀತಿ ಅಭಿವೃದ್ಧಿ ಆಗಬೇಕಾಗಿದೆ, ಹಾಸ್ಪಿಟಲ್ಗಳು ಆಗಬೇಕಾಗಿದೆ. ಮತ್ತೆ ಇನ್ನೂ ಎಲ್ಲೊಂದ್ ಕಡೆ ಒಂದ್ ಕಡೆ ಹೇಳ್ತಾರೆ ಇಲ್ಲಿರ್ತಕ್ಕಂಥ ಹಾಲಿ ಶಾಸಕಿಯರು ನಮಗೆ ಅನುದಾನ ಕೊಡೋದ್ರಲ್ಲಿ ತಾರತಮ್ಯ ಮಾಡಿದ್ರು, ಕೊಟ್ಟಿರ್ತಕ್ಕಂಥ ಅನುದಾನ ವಾಪಸ್ ತಗೊಂತು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು.
ನೋಡ್ರಿ, ಎಲ್ಲಿ ಪ್ರಯತ್ನ ಇರ್ತದೋ ಅಲ್ಲಿ ಫಲ ಇರ್ತದೆ. ಈಗ ನಾನು ಪ್ರತಿ ಒಂದು ಯಾವುದೇ ಒಂದು ಇಂಟರ್ವ್ಯೂ ಆಗಲಿ ನಾನು ಎಲ್ಲರಲ್ಲೂ ಹೇಳಿದ್ದೀನಿ ಈಗಾಗಲೇ. ನಮ್ಮ ಈ ಖಾನಾಪುರ ತಾಲೂಕು ಶಾಸಕಿ ಅಂಜಲಿ ನಿಂಬಾಳ್ಕರ್ ಅವ್ರು ಏನಿದ್ದಾರೆ, ಬೆಂಗಳೂರಲ್ಲೋ ಮಹಾರಾಷ್ಟ್ರದಲ್ಲೋ ಕೂತ್ರೆ ಯಾರು ಅನುದಾನ ಕೊಡಲ್ಲ. ಈಗ ಪಕ್ಕದ ಕ್ಷೇತ್ರದ ಶಾಸಕಿಗೆ ಗ್ರಾಮಾಂತರ ಹೆಬ್ಬಾಳ್ಕರ್ ಅವರು ಈಗಾಗಲೇ ಭಾಳಷ್ಟು ಅನುದಾನ ತಂದವ್ರೆ. ತಂದು ಹಂಗಂತೇಳಿ ಕಾಂಗ್ರೆಸ್ ಪಕ್ಷ ಅಲ್ಲಿ ಚೆನ್ನಾಗಿದೆ ಅಂತಲ್ಲ, ಕಾಂಗ್ರೆಸ್ ಪಕ್ಷ ಅಲ್ಲೂ ವೀಕ್ ಇದೆ. ಆದರೆ ಅವರು ಅನುದಾನ ತಂದವ್ರೆ. ಯಾಕೆ ಅಂದರೆ ನಮ್ಮ ಭಾರತೀಯ ಪಕ್ಷ ಜನತಾ ಪಕ್ಷ ಈಗ ಸರ್ಕಾರ ಇರೋದ್ರಿಂದ ಕರ್ನಾಟಕದಲ್ಲಿ ಬೊಮ್ಮಾಯಿ ಸರ್ಕಾರ ಯಾವುದೇ ರೀತಿ ತಾರತಮ್ಯ ಕಾಂಗ್ರೆಸ್ನವ್ರಿಗಾಗಲಿ BJPನವ್ರಿಗಾಗಲಿ ಮಾಡೋದು ಬೇಡ ಅನ್ನೋ ಉದ್ದೇಶದಿಂದ ಬೆಳಗಾವಿ ಜಿಲ್ಲೆ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರು ಸಾವಿರಾರು ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಯಾಕೆ ಅಂದರೆ ಆ ಶಾಸಕಿ ಕೂಡ ಪ್ರಯತ್ನ ಮಾಡಿದ್ದಾರೆ. ನಮ್ಮ ಬೊಮ್ಮಾಯಿ ಸಾಹೇಬರು ಅದಕ್ಕೆ ಅನುದಾನ ಕೊಟ್ಟಿದ್ದಾರೆ. ಇವರು ಯಾವುದೇ ರೀತಿ ಹೋಗ್ತಿಲ್ಲ. ಈಗ ಬೊಮ್ಮಾಯಿ ಸಾಹೇಬರು ಖಾನಾಪುರ ತಾಲೂಕಿನ ಅಭಿವೃದ್ಧಿ ಮಾಡಬೇಕು ಅನ್ನೋದು ಅವ್ರ ಕನಸಿದೆ. ಇಲ್ಲ, ಗಂಡು ಮೆಟ್ಟಿದ ನಾಡು ಬೆಳಗಾವಿ ಜಿಲ್ಲೆಯಲ್ಲಿ ಖಾನಾಪುರ ತಾಲೂಕು ಕೂಡ ಅಭಿವೃದ್ಧಿ ಆಗಬೇಕು ಅನ್ನೋದೇ ಅವ್ರ ಕನಸಿಟ್ಕೊಂಡು ನಮ್ಮ ತಾಲೂಕಿಗೆ ಬಂದರು. ಶಾಸಕಿ ಕಡೆಯವ್ರಿಂದ ಯಾರಿಗೆ ಇಲ್ಲಾದ್ರೂ ಒಂದು ಮನವಿ ಪತ್ರ ಕಳಿಸ್ಬೋದಿತ್ತಲ್ಲ, ಮುಖ್ಯಮಂತ್ರಿ ಬಂದವರಲ್ವಾ? ಯಾಕೆ ಅಂದರೆ ನಿಮ್ಮಲ್ಲಿ ತಪ್ಪಿದೆ, ಮೊದಲು ನೀವು ತಿದ್ದಿಸ್ಕೊಂಡ್ರೆ ಆವಾಗ ನಮ್ಮ ಪಕ್ಷದ ಬಗ್ಗೆ ಮಾತಾಡೋದು ನಿಲ್ಲಿಸ್ಬೋದು.
ಹಾಗಾದ್ರೆ ಖಾನಾಪುರಕ್ಕೆ ಮುಖ್ಯಮಂತ್ರಿಗಳು ಬಂದಾಗ ನೀವು ಮೆಮೊರಂಡಮ್ ಕೊಟ್ರ ಸಮಸ್ಯೆಗಳು ಬಿಟ್ಟು?
ನಾವು ಒಳಗೆ ಕೊಟ್ಟಿದ್ದೀವಿ, ಯಾರು ಹೇಳಿದ್ರು ಕೊಟ್ಟಿಲ್ಲ ಅಂತ?
ಶಾಸಕರು ಹೇಳಿದ್ರಲ್ಲ ಸರ್, ಮೆಮೊರಂಡಮ್ ಕೊಟ್ಟಿಲ್ಲ ಅಂತ.
ನಾನು ಅದಕ್ಕೂ ಹೇಳ್ತೀನಿ ನೋಡ್ರಿ, ನಮ್ಮ CM ಸಾಹೇಬರು ಹೆಲಿಕಾಪ್ಟರ್ನಿಂದ ಇಳಿದಾಗ ಅಲ್ಲಿ ಒಂದು 5 ನಿಮಿಷ ಕೂತಿದ್ರು ಒಳಗಡೆ, ಯಾರು ಒಂದು ಶಾಲೆಯಲ್ಲಿ. ಆ ಶಾಲೆಯಲ್ಲಿ ನಮ್ಮ BJP ಪಕ್ಷದವರೆಲ್ಲ ಕೂಡಿ ಅವ್ರಿಗೆ ಈ ತಾಲೂಕಿನಲ್ಲಿ ಇಂಥ ಕಷ್ಟ ಇದೆ, ಇಂಥದ್ದು ತೀರಿಸ್ಬೇಕು ಅಂತೇಳಿ ಒಳಗಡೆನೆ ಮನವಿ ಪತ್ರ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಬೊಮ್ಮಾಯಿ ಸಾಹೇಬ್ರೇನು CM ಸಾಹೇಬರು ಇಲ್ಲ, ಇದನ್ನೆಲ್ಲ ನಾನು ಸುಧಾರಣೆ ಮಾಡೋ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಹೇಳಿದ ತಕ್ಷಣ ಒಂದೇ ವಾರದಲ್ಲಿ ಆಗುವಂಥದ್ದು ಅಲ್ವಲ್ಲ. ಮತ್ತೆ ಆ ಶಾಸಕರು ಕಾಂಗ್ರೆಸ್ನವರಾಗಿರೋದ್ರಿಂದ ಅವ್ರು ಕೂಡ ಹೋಗಿ ಇಲ್ಲ ಈ ಕೊರತೆ ಇದೆ ಅಂತೇಳಿ ಒಂದು ಅಪಾಯಿಂಟ್ಮೆಂಟ್ ತೆಗೆದು ಮಾಡಬೇಕಾಗೋ ಕೆಲಸ ಮಾಡಬೇಕಲ್ಲ, ಹೋಗ್ತಿಲ್ಲ.
ಈಗ ಯಾವುದೇ ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಒಂದು ಪಕ್ಷದ ಪರವಾಗಿ ಅಥವಾ ಪಕ್ಷದಲ್ಲಿ ಇರ್ಬೋದು ಅಥವಾ ಹೊರಗಡೆ ಬೆಳಿಬೇಕಾದ್ರೆ ಒಬ್ಬ ಗಾಡ್ ಫಾದರ್ ಅತ್ಯವಶ್ಯಕ. ಇಂಥ ಸಂದರ್ಭದಲ್ಲಿ ಎಲ್ಲೊಂದ್ ಕಡೆ ಸ್ಥಳೀಯವಾಗಿ ಇಂಥದ್ದು ಗಾಡ್ ಫಾದರ್ ಸಿಕ್ಕಿಲ್ಲ. ದಿಲೀಪ್ ಕುಮಾರ್ ಅವರು ಸಾಕಷ್ಟು ವರ್ಚಸ್ಸು ಇದಾಗಿದೆ. ಯಾರು ಸರ್ ನಿಮ್ ಗಾಡ್ ಫಾದರ್?
ಮೋದಿಯವರು.
ನನ್ನ ಇನ್ಸ್ಪಿರೇಷನ್ ಅವರು, ಗಾಡ್ ಫಾದರ್ ಅನ್ನೋದು ನನಗೆ ಭಾರತೀಯ ಜನತಾ ಪಕ್ಷನೇ ನನಗೆಲ್ಲ ಎಲ್ಲ. ಯಾಕೆಂದರೆ ಭಾರತೀಯ ಜನತಾ ಪಕ್ಷದಲ್ಲಿ ಬರುವಂಥ ಲೀಡ್ರಿಗೆ ಯಾರೇ ಆಗಲಿ, ಸಾಮಾನ್ಯ ವ್ಯಕ್ತಿನ ಕೂಡ ಲೀಡ್ರ್ ಮಾಡುವಂಥ ಶಕ್ತಿ ಇರೋದೇ ಭಾರತೀಯ ಜನತಾ ಪಕ್ಷದಲ್ಲಿ ಮಾತ್ರ. ಅಂಥವ್ರಿಗೆ ಯಾವುದೇ ರೀತಿ ಗಾಡ್ ಫಾದರ್ ಬೇಕಿಲ್ಲ. ಅವ್ರು ಮಾಡೋ ಸೇವಾ ಕಾರ್ಯಕ್ರಮಗಳೇ ಅವ್ರನ್ನ ಮೇಲ್ಪಡಿಸ್ತವೆ. ಎಲ್ಲರ ಇನ್ಸ್ಪಿರೇಷನ್ ಒಂದೇ, ಅದು ನರೇಂದ್ರ ಮೋದಿಜಿ.
ಸಮಸ್ತ ಮತದಾರರಿಗೆ ಏನು ಈ ಸಲ ಒಂದು ರೀತಿ ಖಾನಾಪುರದ ಒಂದು ಜನತೆಯ ಸೇವೆ ಮಾಡಲು ಭಾರತೀಯ ಜನತಾ ಪಾರ್ಟಿಯಿಂದ ಟಿಕೆಟ್ ಆಕಾಂಕ್ಷಿಯಾಗಿದ್ದೀರಾ. ಸಮಸ್ತ ಒಂದು ಮತದಾರರಿಗೆ ಏನ್ ಹೇಳಿಕ್ ಬಯಸ್ತೀರಾ?
ಮತದಾರರು ಬಹಳ ಯೋಚಿಸಿದ್ದಾರೆ ಈಗಾಗಲೇ. ನಾನು ಈ ತಾಲೂಕಿನಲ್ಲಿ ಎಲ್ಲ ಹಳ್ಳಿ ಹಳ್ಳಿ ತಿರುಗ್ತಿದ್ದೇನೆ, ನೀವು ಹೋಗಿರ್ತೀರ, ನಿಮಗೂ ಗೊತ್ತು ಜನರ ನಾಡಿ ಮಿಡಿತ ಹೇಗಿದೆ ಎಲ್ಲ ನಿಮಗೂ ಗೊತ್ತು, ನನಗೂ ಗೊತ್ತು. ಸತ್ಯಾಂಶ ಹೇಳ್ತೇನೆ, ಜನರು ಈಗಾಗಲೇ ನಮಗೆ ಯಾಕಾದರೂ ಕಾಂಗ್ರೆಸ್ ಪಕ್ಷದವ್ರಿಗೆ ಓಟ್ ಹಾಕಿದ್ರಿ, ಯಾಕಾದರೂ ನಾವು ಮಹಾರಾಷ್ಟ್ರದವ್ರಿಗೆ ಓಟ್ ಹಾಕಿದ್ರಿ ಅಂತ ತಲೆ ಹೊಡಿತಿದ್ರು. ನಮಗೆ ಬೇಕಾಗಿದ್ದಿಲ್ಲ, ನಾವಾಗ ನಾವು ಮಾಡ್ಕೊಂಡಿದ್ದೇವೆ ಇದು. ಈ ಬಾರಿ ಯಾವುದೇ ಪ್ರಶ್ನೆ ಇಲ್ಲ. ಭಾರತೀಯ ಜನತಾ ಪಕ್ಷಕ್ಕೆ ಯಾರಾದರೂ ಬೇಕಾದಷ್ಟಾಗಲಿ, ಬೇಕಾದವರಾಗಲಿ, ಟಿಕೆಟ್ ಯಾರಾದರೂ ತರಲಿ, ದಿಲೀಪ್ ಕುಮಾರ್ ತರಲಿ, ಹಲಗೇಕರ್ ಅವ್ರು ತರಲಿ, ಮತ್ತೆ ಯಾರಾದರೂ ತರಲಿ, ಅವ್ರಿಗೆ ನಾವು ಓಟ್ ಹಾಕ್ತೇವೆ. ನಾವು ಈಗ ಜನರನ್ನ ನೋಡಲ್ಲ, ನಾವು ಪಕ್ಷ ನೋಡ್ತೇವೆ. ನಮಗೆ ಅಭ್ಯರ್ಥಿ ಬೇಕಿಲ್ಲ, ಪಕ್ಷ ನೋಡ್ತೇವೆ. ಪಕ್ಷಕ್ಕೆ ನಾವು ಓಟ್ ಹಾಕೋದ್ರ ಮುಖಾಂತರ ನಮ್ಮ ಕ್ಷೇತ್ರ ಸುಧಾರಣೆ ಆಗ್ತದೆ ಅನ್ನೋ ನಂಬಿಕೆ ಇಟ್ಟಿದ್ದಾರೆ ಮತದಾರರು.
ಇವಿಷ್ಟು ಒಟ್ಟಾರೆ ವೀಕ್ಷಕರೇ ಗೊತ್ತಾಯ್ತಲ್ಲ ಏನು, ಖಾನಾಪುರದಲ್ಲಿ ಇತ್ತೀಚೆಗೆ ಸಮಾಜ ಸೇವೆ ಮೂಲಕ ಹೆಸರುವಾಸಿಯಾಗಿರ್ತಕ್ಕಂಥ youth icon, BJP youth icon ಆಗಿರ್ತಕ್ಕಂಥ ಶ್ರೀ ಎ ದಿಲೀಪ್ ಕುಮಾರ್ ಅವರ ಅಭಿಪ್ರಾಯ. ನಮಸ್ಕಾರ, thank you Basavaraj.